ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವನು ನನ್ನ ಮಗ ಗಿರೀಶ್. ಗಿರಿ, ಮಾತಾಡು ಗಿರಿ.
ಹಾಯ್.
ಹಾಯ್ ಅಷ್ಟೇ ಅಲ್ಲ, ಹೇಳ್ಬೇಕು ನೀಟಾಗಿ ಏನು ಅಂತ.
ಏನು?
ಸ್ನೇಹಿತರೆ ನೋಡಿ, ನಾನು ಹೇಳ್ತಾ ಇರೋದೇನಪ್ಪ ಅಂತಂದರೆ, ಇವತ್ತ ಮಾಲಾಡಿ ಅನ್ನೋ ಕಡೆ, ಅಂದರೆ ದಕ್ಷಿಣಕನ್ನಡ ಜಿಲ್ಲೆ ಬೆಳ್ತಂಗಡಿ ತಾಲೂಕಿನ ಮಾಲಾಡಿ ಅನ್ನೋ ಗ್ರಾಮದಲ್ಲಿ ಸುಮಾರು 3 ತಿಂಗಳಿಂದ ಒಂದು ಘಟನೆ ನಡೀತಿದೆಯಂತೆ. ಏನಪ್ಪ ಅಂತಂದರೆ, ಮನೆಯವರಿಗೆಲ್ಲ ದೆವ್ವ ಮತ್ತು ಪ್ರೇತದ ಕಾಟ ಆರಂಭ ಆಗಿದೆಯಂತೆ, ಕಾಟ ಕೊಡ್ತಾ ಇದೆಯಂತೆ. ಏನಾಗ್ತಾ ಇದೆ, ಮನೆ ಹತ್ರ ಬರುತ್ತಂತೆ, ಜನಗಳಿಗೆಲ್ಲ ಏನೋ ಕತ್ತೆಲ್ಲ ಇಸ್ಕುತ್ತಂತೆ ಬಂದಿದ್ದು, ಮತ್ತು ಚಿಕ್ಕ ಮಕ್ಕಳಿಗೆಲ್ಲ ಹೆಣ್ಮಕ್ಳಿಗೆಲ್ಲ ತೊಂದರೆ ಕೊಡುತ್ತಂತೆ.
ಹಾಯ್.
ಪುಟ್ಟ ಪುಟ್ಟ ಹೆಣ್ಮಕ್ಳೆಲ್ಲ ಇದ್ದಾರೆ ಅವ್ರ ಮನೆಯಲ್ಲಿ. ಈ ರೀತಿ ಎಲ್ಲ ಆಗ್ತಾ ಇದೆ ಅಂತ ಹೇಳಿಬಿಟ್ಟು, ಏನೋ
ಚೆನ್ನಾಗೈತ ನಮ್ಮ ಬಸ್ಸು? ಅಪ್ಪ, ಅಪ್ಪ, ನಮ್ಮ ಬಸ್ ಚೆನ್ನಾಗೈತಂತೆ.
ಚೆನ್ನಾಗೈತಂತೆ, ನೀವು ಸುಮ್ಕಿರ್ಬೇಕಂತೆ, ಸಬ್ಸ್ಕ್ರೈಬರ್ಸ್ ಬೈತಾರೆ. ಸ್ನೇಹಿತರೆ, ಈ ಥರ ಆಗ್ತಾ ಇದೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ, ಆ ಒಂದು ವಿಷಯದ ಬಗ್ಗೆ ನಾನೇನು ಹೇಳ್ತೀನಪ್ಪ ಅಂತಂದರೆ, ಈ ರೀತಿಯಾದಂತಹ ಇನ್ಸಿಡೆಂಟು ಇದೇ ಏನು ಹೊಸ್ದಲ್ಲ. ಏನಪ್ಪ ಅಂತಂದರೆ, ಅಲ್ಲೇನೋ ಬೇರೆ ಏನೋ ನಡೀತಿರ್ಬೋದು. ನನ್ನ ಫ್ರೆಂಡು ಅಲ್ಲಿ ನೀವು ಸುಮ್ಮನೆ ಇದೊಂದು ರೀತಿಯಾದಂತಹ ಮೌಢ್ಯ ಅಂತಲೇ ಹೇಳ್ಬೋದು. ಎಲ್ರಿ ಇರುತ್ತೆ ದೆವ್ವ ಭೂತ ಎಲ್ಲ, ಇಲ್ಲವರೆಲ್ಲ ನಮ್ಗಳಿಗೆ ನಮ್ಮ ತಲೆಗಳಿಗೆ ತುಂಬಿ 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 ನಾನು ಕೂಡ ನಂಬ್ತಾ ಇದ್ದೆ. ಯಾವಾಗ ಚಿಕ್ಕ ಹುಡುಗನಲ್ಲಿ 1 to 7 ತಗೋವರೆಗೂ ದೆವ್ವ ಬರುತ್ತಂತೆ, ಹಿಡ್ಕೊಂಡ್ಬಿಡುತ್ತಂತೆ. ನಾನು ಒಬ್ಬರು ನಮ್ಮೂರಲ್ಲಿ ಒಬ್ಬರು ವ್ಯಕ್ತಿ ಸತ್ತಿದ್ರು ಒಂದು ಮರದ ಕೆಳಗಡೆ, ಅಲ್ಲಿ ಓಡಾಡಲಿಕ್ಕೆ ಭಯ ಪಡ್ತಿದ್ದೆ ನಾನು, ಅಷ್ಟೆದ್ರಿದ್ದೆ. ಆದರೆ ಈಗ ಅವೆಲ್ಲ ಭಯ ಇಲ್ಲ, ಒಂದು ರೇಂಜ್ಗೆ ಬುದ್ಧಿ ಬಂದ ಮೇಲೆ. ನೋಡಿ, ಜನಗಳು ನೀವುಗಳು ಆ ಮನೆಯವರಿಗೆ ಧೈರ್ಯ ಹೇಳೋ ಕೆಲಸವನ್ನು ಮಾಡಿ. ಅವರು ಎದುರಿದ್ದಾರೆ, ಭಯಕ್ಕರ್ದ ಆ ಥರ ಆಡ್ತಾ ಇದ್ದಾರೆ. ಮತ್ತು ಇನ್ನೊಂದು ವಿಷಯ ಇಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಫಸ್ಟ್ ಆಫ್ ಆಲ್ ಅಲ್ಲಿ ಆ ಊರಲ್ಲಿ ಸ್ವಲ್ಪ ದೆವ್ವ ಅದು ಇದು ಆ ಏರಿಯಾಗಳಲ್ಲಿ ಸ್ವಲ್ಪ ಭಯಗೊಳ್ಳೋದು ಜಾಸ್ತಿ. ಭಯಗಳು ನಾನು ಕಾಮೆಂಟ್ ಸೆಕ್ಷನ್ನಲ್ಲಿ ತುಂಬ ಜನ ಬರೆದಿದ್ರು, ಅದನ್ನು ಓದಿದೆ. ಎಲ್ಲೆಲ್ಲಿದೋ ನೋಡಿದ್ದಲ್ಲ, ಬನ್ನಿ ನಮ್ಮೂರಿಗೆ ಬಂದು ನೋಡಿ, ಹಂಗೆ ಹಿಂಗೆ ಅಂತ. ಸ್ವಾಮಿ, ಇಲ್ಲಿ ಯಾರಿಗೂ ಚಾಲೆಂಜ್ ಮಾಡ್ತಿಲ್ಲ ಸ್ವಾಮಿ. ಆ ಸಂಸಾರದಲ್ಲಿ ಏನಾಗಿದೆ, ಸಂಸಾರದ್ದಲ್ಲ ಇದು ಸಾರಿ, ಆ ಕುಟುಂಬದಲ್ಲಿ ಏನಾಗ್ತಾ ಇದೆ ಅದನ್ನು ಬಗೆಹರಿದ್ರೆ ಸಾಕು. ಇಲ್ಲಿ ಯಾರು ಯಾರ ಮೇಲೂ ಚಾಲೆಂಜ್ ಮಾಡೋದು ಬೇಕಿಲ್ಲ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಆ ಮನೆಯವರು ಹೆದರ್ತಾ ಇದ್ದಾರೆ.
ಮತ್ತೆ ಎದರಿಕೆಯಿಂದ ದೆವ್ವವನ್ನು ಆಹ್ವಾದಿಸಿಕೊಳ್ತಿರ್ಬೋದೇನೋ ಅಂತ ನನಗನ್ನಿಸ್ತಾ ಇದೆ. ನೋಡಿ, ಕೆಲವೊಮ್ಮೆ ನಾವು ಎದುರುಕೊಳ್ತಾ ಇದ್ರೆ ಅಲ್ಲಿ ಒಂದು ಹಗ್ಗ ಬಿದ್ದಿದ್ರೆ ಹಗ್ಗ ಕೂಡ ಹಾವಿನ ಥರ ಕಾಣುತ್ತೆ ನಮಗೆ. ಎಕ್ಸಾಂಪಲ್ ನನ್ನೇ ತಗೊಳ್ಳಿ, ನಾನೇ ಒಂದ್ಸಲಿ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ನಮ್ಮದೇ ಮನೆಯದು. ನಾನು ಮನೆ ಹಾಲ್ಗೆ ಹೋಗ್ಲಿಕ್ಕೆ ಹೆದರ್ಕೊಳ್ತಾ ಇದ್ದೆ ಒಂದು ದಿನ. ಏನಾಗಿತ್ತು ಅಂದರೆ, ನಾನು ಸಾಮಾನ್ಯವಾಗಿ ಹಾವಿಗೆ ಭಯ ಪಡ್ತೀನಿ, ಈಗಲೂ ಕೂಡ ಹಾವಿಗೆ ಭಯ ಪಡ್ತೀನಿ ನಾನು. ನಾನು ಚಿಕ್ಕ ಹುಡುಗನಾಗಂತೂ ಇನ್ನೂ ಜಾಸ್ತಿ ಭಯ ಪಡ್ತಿದ್ದೆ. ಒಂದು ದಾರಿನಲ್ಲಿ ಹಾವು ಹೋಗಿದೆ ಅಂದರೆ ಆ ದಾರಿನಲ್ಲಿ ಓಡಾಡಲಿಕ್ಕೆ ನಂಗೆ ಭಯ ಆಗೋದು. ಏನಾಗಿತ್ತು ಅಂದರೆ, ನಮ್ಮ ಮನೆಯಲ್ಲಿ ಒಂದು ಬಟ್ಟೆ ಬಿದ್ದಿತ್ತು. ನಾನು ಎದ್ರಕೊಳ್ತಾ ಇದ್ದೆ ಅಲ್ಲಿಗೆ ಹೋಗಕ್ಕೆ, ಅದು ಬಟ್ಟೆನೇ ಅಲ್ಲಿ ಬಿದ್ದಿರೋದು. ಆದರೆ ನನ್ನ ಕಣ್ಣಿಗೆ ಹಾವಿಗೆ ನಾರ್ಮಲಾಗಿ ಎದುರುನಲ್ಲ, ಅಲ್ಲಿ ಹಾವು ನಿಂತಿದೆ, ಹಾವು ಮಲಗಿದೆ ಅನ್ನೋ ಥರ ಫೀಲ್ ಬರ್ತಾ ಇತ್ತು ನನಗೆ. ನಿಜಕ್ಕೂ ಇದು ಈ ರೀತಿಯಾದಂತಹ ಏನಾದರೂ ಒಂದು ಇದು ಅವ್ರಿಗಾಗಿರ್ಬೋದು, ಇಲ್ಲದೇ ಇರುವುದನ್ನು ಇದೇ ಅನ್ನೋ ರೀತಿ ಭಾವಿಸ್ಕೊಂಡು ಎದುರುಕೊಳ್ತಾ ಇರ್ಬೋದು. ನೀವು ಹುಲಿಕಲ್ ನಟರಾಜ್ ಅವರನ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ಕೂಡ ಆಲ್ರೆಡಿ ಮಾತಾಡಿರೋ ಇದ್ದಾರೆ ಅದ್ರ ಬಗ್ಗೆ. ಅವರು ಈ ಒಂದು ವಿಷಯದಲ್ಲಿ ತುಂಬಾ ಎಕ್ಸ್ಪರ್ಟ್. ಅವರು ಸುಮಾರು 60 ವರ್ಷ ದಾಟಿದೆ ಅವರಿಗೆ. ಅವರ ಜೀವನದಲ್ಲಿ ಇಂತಹ ಸನ್ನಿವೇಶಗಳನ್ನು ತುಂಬ ಫೇಸ್ ಮಾಡಿದ್ದಾರೆ. ಅವರ ತುಂಬ ಫೇಸ್ ಮಾಡಿರುವಂತಹ ಎಲ್ಲ ಸನ್ನಿವೇಶಗಳಲ್ಲೂ ಕೂಡ ದೆವ್ವ ಇದೆ ಅನ್ನೋದು ಸಾಬೀತೇ ಆಗಿಲ್ಲ ರೀ. ದೆವ್ವ ಇದೆ ಅನ್ನೋದು ಸಾಬೀತೇ ಆಗಿಲ್ಲ. ಆ ಒಂದು ಕುಟುಂಬಕ್ಕೆ ಧೈರ್ಯ ಕೊಡ್ಬೇಕಷ್ಟೇನೆ, ಇದೇನು ಇಲ್ಲ ಅಂತ ಹೇಳಿಬಿಟ್ಟು. ಮತ್ತೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಅದು ಕೇಳಿದೆ, ಊರರೆಲ್ಲ ಅಲ್ಲಿ ಹೋಗಿದ್ರಂತೆ, ಆದರೆ ಊರರ ಮುಂದೆ ಏನೂ ಆಗಿಲ್ಲಂತೆ. ಯಾರೋ ಊರರು ಇಲ್ದಾಗ ಆ ಥರ ಆಗುತ್ತೆ ಅನ್ನೋ ಮಾತು ಕೇಳ್ಪಟ್ಟೆ. ಸಾಮಾನ್ಯವಾಗಿ ಇದು ಎದುರುವಂತಹ ಜನಗಳಿಗೆ ಈ ಥರ ಆಗುತ್ತೆ. ನೀವು ಕತ್ಲೆಲ್ಲಾದರೂ ಹೋಗ್ತಾ ಇರ್ತೀರ ಒಬ್ಬರೇ, ಕೆಲವರು ತಮ್ಮ ನೆರಳನ್ನೇ ನೋಡಿ ಭಯ ಪಡುವವರು ಕೂಡ ಇದ್ದಾರೆ. ತಮ್ಮ ನೆರಳನ್ನೇ ನೋಡಿ ಅದು ಏನೋ ಬಂದ್ಬಿಡ್ತು ದೆವ್ವ ಅನ್ನೋ ರೀತಿ ಭಯ ಪಡೋರು ಇದ್ದಾರೆ. ಆದರೆ ಆ ಹುಡುಗಿ ಒಂದು ಫೋಟೋ ಏನೋ ತೆಕ್ಕೊಂಡಿದ್ದಾಳೆ, ಅದು ನೋಡಿದೆ ನಾನು ಕೂಡ. ಒಂಥರ ಫಿಲಮ್ಗಳಲ್ಲೆಲ್ಲ ತೋರಿಸ್ತಾರಲ್ಲ ದೆವ್ವನ, ಹಿಂಗಿರುತ್ತೆ ದೆವ್ವ ಅಂತ ಹೇಳ್ಬಿಟ್ಟು, ಸೊ ಸ್ವಲ್ಪ ಅದೇ ಥರನೇ ಇದೆ. ಆದರೆ ಅದಕ್ಕೆ ಹುಲಿಕಲ್ ನಟರಾಜ್ ಅವರು ಕ್ಲಾರಿಟಿ ಕೊಡ್ತಾರೆ. ಏನಂತ ಕೊಡ್ತಾರೆ ಅಂದರೆ, ನೋಡ್ರಿ ಅದು ನೀವು ಸೊಳ್ಳೆಯನ್ನು ಕೂಡ ತೀರಾ ಹತ್ರದಲ್ಲಿ ಹಿಡಿದ್ರೆ ಅದು ಕೂಡ ಕತ್ಲಲ್ಲಿ ಒಂಥರ ಹಂಗೇ ಕಾಣುತ್ತೆ, ಅದು ಏನು ದೊಡ್ಡ ವಿಷಯ ಅಲ್ಲ ಅಂತ ಹೇಳ್ತಾರೆ. ಅವರು ತುಂಬ ಸನ್ನಿವೇಶಗಳನ್ನ ಇಂಥವನ್ನ ಉದಾಹರಣೆ ಕೊಡ್ಬೋದು. ಸ್ನೇಹಿತರೆ ನೋಡಿ, ಏನಪ್ಪ ಸುಮ್ಮನೆ ಇರೋ ಮಗನೇ. ಏನಾಗಿತ್ತು ಅಂದರೆ, ನಮ್ಮ ಸ್ನೇಹಿತರೆ ಒಬ್ರು ಹೇಳ್ತಾ ಇದ್ರು, ಮತ್ತೆ ಅವ್ರು ಯಾರು ಎಲ್ಲಿ ಅದೆಲ್ಲ ಕೇಳಬೇಡಿ ಹೇಳ್ತಾ ಇದ್ರು. ಅವರು ಆದ ಅನುಭವ ಏನಪ್ಪ ಅಂತಂದರೆ, ನೈಟ್ 12 ಗಂಟೆ ಆದಮೇಲೆ ಅವರು ರೂಮಲ್ಲಿ ಕದ ಕೆರಿಯರಂತೆ, ಯಾರೋ ಯಾರೋ ಕದ ಕೆರಿಯರಂತೆ. ಅವ್ರಿಗೆ ಹೆದರಿಕಾಗದಂತೆ ಎಲ್ಲ ಅವ್ರು, ಏನಪ್ಪ ಹಿಂಗೆ ಕೆರೀತಾರೆ ಕದವು 12 ಗಂಟೆ ಹಾಕಿದ್ದಂಗೆಯಾ ಅಂತ. ಕದ ಕೆರೆದೆಳೆಯರಂತೆ ಯಾವಾಗಲೂ. ಸಾಮಾನ್ಯವಾಗಿ ಒಬ್ಬರೇ ಇದ್ದಾಗ ಇಬ್ಬರೇ ಇದ್ದಾಗ ತುಂಬಾನೇ ಹೆದರ್ಕಂಡ್ಬಿಟ್ಟು ಅವಾಗ ಒಂದು ರೀತಿ ಆಗ ಇದು ಮಾಡೋದು ಸಹಜ. ಆಗ ಸುಮಾರು ಒಂದು ವಾರ 15 ದಿವಸ ಆದಮೇಲೆ ಏನು ಕಂಡಿಡಿಲೇಬೇಕು ಅಂತ ಹೋದಾಗ ಆವಾಗ ಗೊತ್ತಾಗಿದೆ, ರಾತ್ರಿ 12 ಗಂಟೆಲಿ ಬಂದು ಕದ ಕೆರಿತಿದ್ದು ಯಜ್ಞ ಅಂತವ. ಈ ರೀತಿಯಾದಂಥ ಸಿಚುಯೇಷನ್ಗಳೆಲ್ಲ ಆಗಿರ್ತವೆ. ಆದರೆ ಅಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ. ಸ್ನೇಹಿತರೆ, ದೆವ್ವ ಭೂತ ಇದೆ ಅನ್ನೋ ಮೌಢ್ಯತೆಯನ್ನು ಬಿಟ್ಟುಬಿಡಿ. ಆ ಮನೆಯವರು ಅನುಭವಿಸ್ತಾ ಇರೋದಂತೂ ನಿಜ, ಆದರೆ ಅದು ಬೇರೆ ಏನೋ ಆಗಿರುತ್ತೆ. ಹುಲಿಕಲ್ ನಟರಾಜ್ ಅವರು ಎಕ್ಸ್ಪರ್ಟ್ ಇರೋರು, ಅವರು ಬಂದು ಹೇಳ್ತಾರೆ. ಆದರೆ ನೀವುಗಳು ಅದಾಗಿದೆ ಇದಾಗಿದೆ, ಅಲ್ಲಿ ಭೂತ ಇದೆ ದೆವ್ವ ಇದೆ, ಅಲ್ಲಿ ಓಡಾಡ್ತಾ ಇತ್ತು, ನಾನು ನೋಡಿದ್ದೆ, ಇದು ಇಂಥವೆಲ್ಲ ಹೇಳ್ಬಿಟ್ಟು ಇನ್ನಷ್ಟು ಧೈರ್ಯ ಕಳ್ಕೊಳ್ತಕ್ಕಂತಹ ಮಾತನ್ನ ಮಾತಾಡಬೇಡಿ. ಅಕಾರ್ಡಿಂಗ್ ಟು ಮೀ ಹೇಳೋದಾದರೆ, ನನ್ನ ಪ್ರಕಾರ ಹೇಳೋದಾದರೂ ಕೂಡ ದೆವ್ವ ಭೂತ ಅನ್ನೋದು ಈ ಪ್ರಪಂಚದ ಮೇಲೆ ಇಲ್ಲ. ಅಕಾರ್ಡಿಂಗ್ ಟು ಮೀ ನೀವು ಭಯಪಡಬೇಡಿ. ಕೆಲವೊಮ್ಮೆ ದೆವ್ವ ಭೂತ ಅನ್ನೋದನ್ನ ನಾವೇ ಕಲ್ಪನೆ ಮಾಡಿಕೊಂಡು ನಮ್ಮ ಮನಸ್ಸಿನ ಭಯ ನಮ್ಮನ್ನು ಆ ರೀತಿಯಾಗಿ ಮಾಡಿಸ್ತಾ ಇರುತ್ತೆ. ಆಮೇಲೆ ಇನ್ನೂ ಒಂದೇನಾಗುತ್ತಪ್ಪ ಅಂತಂದರೆ, ಕೆಲವೊಮ್ಮೆ ಕೆಲವರಿಗೆ ತಮ್ಮ ಮನೆಯಲ್ಲಿ ಪ್ರೀತಿ ಸಿಗ್ತಾ ಇರಲ್ಲ, ಅವ್ರು ಅಂದ್ಕೊಂಡಷ್ಟು ಪ್ರೀತಿ ಸಿಗ್ತಾ ಇರಲ್ಲ. ಅವರು ನಮ್ಮನ್ನು ನೋಡಬೇಕು, ಅವ್ರಿಗೆ ಅನ್ನಿಸ್ತಾ ಇರುತ್ತೆ, ಅವರು ನಮ್ಮ ಜೊತೆ ಇರಬೇಕು, ನನ್ನ ಒಂಥರ ಸುಧಾರಿಸ್ಬೇಕು, ನನ್ನ ಆ ರೀತಿಯಾಗಿ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋ ಒಂದು ಮನಸ್ಸಲ್ಲಿರುತ್ತೆ. ಅವರು ಕೆಲವರು ತಾನಾಗಿ ತಾನೇ ಆ ರೀತಿ ಆಡ್ತಕ್ಕಂತಹ ಚಾನ್ಸಸ್ಸು ಕೂಡ ಇರುತ್ತೆ. ಅಂದರೆ ಇಲ್ಲಿ ಆ ಥರ ಆಡ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ಆ ಥರ ಚಾನ್ಸಸ್ ಕೂಡ ಇರುತ್ತೆ. ಒಳ ಮನಸ್ಸು ಅಂತಾರಲ್ಲ, ಅದು ಒಳ ಮನಸ್ಸಿನಿಂದ ಆ ರೀತಿ ಆಗ್ತಕ್ಕಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಇದರಿಂದ ಏನೋ ಒಂದು ಸಮಸ್ಯೆ ಇದೆ. ಶನಿವಾರ ದಿವಸ ಹುಲಿಕಲ್ ನಟರಾಜ್ ಅವರು ಆ ಒಂದು ಊರಿಗೆ ಭೇಟಿ ಕೊಡ್ತಾರೆ. ಅವರು ಎಲ್ಲದನ್ನೂ ಕೂಡ ಸಾಲ್ವ್ ಮಾಡ್ತಾರೆ. ನನಗನ್ನಿಸ್ತಾ ಇದೆ ಅವರಿಂದ ಆಗುತ್ತೆ ಅಂತ ಹೇಳಿಬಿಟ್ಟು. ಸ್ನೇಹಿತರೆ, ಇಷ್ಟು ಹೇಳಿ ನಾನು ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಗೇನಾದರೂ ಅನಿಸಿದ್ರೆ ಪ್ಲೀಸ್ ಕಾಮೆಂಟ್ ಮಾಡಿ. ಮತ್ತೆ ಈ ವಿಡಿಯೋದಿಂದ ಯಾರಿಗಾದರೂ ನೋವಾಗಿದ್ರೆ ದಯಮಾಡಿ ಬೇಗನೆ ಮೊದಲೇ ಕ್ಷಮೆ ಕೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾರ ಮನಸ್ಸಿಗೂ ನೋವುಂಟು ಮಾಡುವ ಒಂದು ಉದ್ದೇಶ ನನಗಿಲ್ಲ. ಏನು ಅನಿಸಿದೆಯೋ ಅದನ್ನು ಹೇಳ್ತಕ್ಕಂಥ ಉದ್ದೇಶ ಅಷ್ಟೇ ನನ್ನಲ್ಲಿರೋದು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.